ನಮಸ್ಕಾರ ಸ್ನೇಹಿತರೆ, ನಾನು ಶಿವರಾಜ್ ನಾಯ್ಕ್ ಮಾತಾಡ್ತಾ ಇದ್ದೀನಿ. ನಮ್ಮ ಭಾರತ ದೇಶ ಸ್ವತಂತ್ರ ಆದಮೇಲೆ, ಸಂವಿಧಾನವನ್ನು ಭಾರತ ದೇಶದ ಒಪ್ಕೊಂಡ್ಮೇಲೆ ಬಾಬಾ ಸಾಹೇಬರು ಯಾರು ಕೇಳ್ತಾರೆ, ಆ, ಬಾಬಾ ಸಾಹೇಬ್ಜಿ ನೀವು ಒಳ್ಳೆಯ ಸಂವಿಧಾನವನ್ನು ಕೊಟ್ಟಿದ್ದೀರಿ, ಇನ್ಮೇಲೆ ತುಳಿತಕ್ಕೊಳಗಾದವರು ಹಿಂದುಳಿದವ್ರಿಗೆ ಒಂದು ದೊಡ್ಡ ಅಸ್ತ್ರ ಆಯಿತು, ಅವರು ಮೇಲ್ ಬರ್ತಾರೆ, ಇನ್ನೇನು ಅವ್ರಿಗೆ ತೊಂದರೆ ಇಲ್ಲ ಅಂತ ಹೇಳಿದ್ರಂತೆ. ಆಗ ಬಾಬಾ ಸಾಹೇಬ್ ಹೇಳಿದ್ರಂತೆ, ಹೌದು ನಾನೇನು ಶ್ರೇಷ್ಠ ಸಂವಿಧಾನವನ್ನೇ ಭಾರತ ದೇಶಕ್ಕೆ ಕೊಟ್ಟಿದ್ದೀನಿ, ಅದು ದಲಿತರಿಗಷ್ಟೇ ಅಲ್ಲ, ಹಿಂದುಳಿದವ್ರಿಗಷ್ಟಲ್ಲ, ಎಲ್ಲ ಜನಾಂಗಕ್ಕೂ ಕೂಡ ಅದರಲ್ಲಿ ಪರಿಹಾರ ಇದೆ ಅಂತ ಹೇಳಿದಾಗ ಹೇಳಿದ್ರಂತೆ. ಆನಂತರ ಅದನ್ನು ಬಳಸೋರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನಾನು ಸಂವಿಧಾನ ಶ್ರೇಷ್ಠ ಸಂವಿಧಾನ ಕೊಟ್ಟರು ಕೂಡ ಅದನ್ನು ಬಳಸ್ತಾ ಅದನ್ನು ಜಾರಿಗೆ ತರ್ತಕ್ಕಂಥ ನಾಯಕರು, ಅದನ್ನು ಜಾರಿಗೆ ತರ್ತಕ್ಕಂಥ ಸರ್ಕಾರಗಳ ಮೇಲೆ ಆ ಒಂದು ಸಂವಿಧಾನದ ಫಲ ಸಿಗ್ತಕ್ಕಂಥ ಒಂದು ಆ, ಇದು ನಿರ್ಧಾರ ಆಗುತ್ತೆ ಅಂತ ಬಾಬಾ ಸಾಹೇಬ್ ಹೇಳ್ತಾರಂತೆ. ಈ ಮಾತು ಇವತ್ತು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕು ಇದೆಯಲ್ಲ, ಇದು ಮೀಸಲಿರ್ತಕ್ಕಂಥ ಕ್ಷೇತ್ರ, ಎಸ್ ಟಿ ಮೀಸಲಿರ್ತಕ್ಕಂಥ ಕ್ಷೇತ್ರ. ಇಲ್ಲಿರ್ತಕ್ಕಂಥ M L A S T ಇದ್ದಾರೆ. ಆದರೆ ಇಲ್ಲಿ ದೇವದುರ್ಗ ತಾಲೂಕಲ್ಲಿ N R E G Mahatma Gandhi ಆ, ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಆ, ಹೋದ ವರ್ಷ ಅದ್ರ ಅದ್ರ ಹಿಂದಿನ ವರ್ಷ ಭ್ರಷ್ಟಾಚಾರ ಆಗಿ ತುಂಬ ಜನರು ಅದರಿಂದ ಸಸ್ಪೆಂಡ್ ಆದರು. ಆ ಒಂದು ಜಾಗಕ್ಕೆ ಫಿಲ್ಫಿಲ್ ಮಾಡೋಕ್ಕೆ ಹದಿನಾಲ್ಕು ಜನ ತಾಂತ್ರಿಕ ಸಹಾಯಕರನ್ನು ರಾಯಚೂರು ಜಿಲ್ಲಾ ಪಂಚಾಯತಿ ನೇಮಕಾತಿಗೆ ಒಂದು ಆದೇಶವನ್ನು ಹೊರಡಿಸುತ್ತೆ. ಹದಿನಾರನೇ ತಾರೀಕಿಂದ ಹೊರಡಿಸುತ್ತೆ. ಒಂದು ಕಾಲಮಿತಿ ಅದಕ್ಕೆ ಡಿಸೈಡ್ ಮಾಡಿದ್ದಾರೆ ಜಿಲ್ಲಾ ಪಂಚಾಯತಿ. ಅದರಲ್ಲಿ ಎಸ್ ಟಿ ಒಂದೇ ಒಂದು ಪೋಸ್ಟ್ ಕೂಡ ಇಲ್ಲ. ಇದು ತುಂಬ ಆಶ್ಚರ್ಯ ಅನಿಸುತ್ತೆ ನಿಮ್ಗೆ ಕೇಳೋಕ್ಕೆ. ಎಸ್ ಟಿ ಒಂದೇ ಒಂದು ಪೋಸ್ಟ್ ಇಲ್ಲ. ಅದು ಹದಿನಾಲ್ಕು ಪೋಸ್ಟ್ಗಳನ್ನು ಬೇರೆ ಬೇರೆ ಕೆಟಗರಿಗೆ ಹಂಚಿ ಹಾಕಿದ್ರು. ಎಸ್ ಟಿ ಕೊಟ್ಟಿದ್ದಾರೆ, ಎಸ್ ಟಿ ಹೆಂಗೆ ಕೊಟ್ಟಿದ್ದಾರೆ? ರೂರಲ್ಗೊಂದು, ವುಮೆನ್ಗೊಂದು, ಇನ್ನೊಂದು ಪಿ ಪಿ ಎಚ್ಗೆ ಒಂದು ಕೊಟ್ಟಿದ್ದಾರೆ. ಆಮೇಲೆ ಜನರಲ್ ಕೆಟಗರಿ ಅವರು ಕೂಡ ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಎಕ್ಸ್ ಆರ್ಮಿಗೆ ಕೊಟ್ಟಿದ್ದಾರೆ, ಟ್ರಾನ್ಸ್ಜೆಂಡರಿಗೆ ಕೊಟ್ಟಿದ್ದಾರೆ. ಜನರಲಲ್ಲಿ ನಾಲ್ಕು ಸೀಟುಗಳನ್ನ ಜನರಲ್ ಅವ್ರಿಗೆ ಕೊಟ್ಟಿದ್ದಾರೆ. ಅಲ್ಲಿ ಜನರಲ್ ಪುರುಷರು ಸ್ಪರ್ಧೆ ಮಾಡೋಕ್ಕಿಲ್ಲ ಅವಕಾಶ. ಇದು ಎಸ್ ಟಿಗೆ ಒಂದಿಲ್ಲ. ಆಮೇಲೆ ಎಸ್ ಟಿಗೆ ಒಂದು ಕೂಡ ಅಲ್ಲಿ ಎಸ್ ಟಿಗೆ ರಿಸರ್ವೇಷನ್ ಇಲ್ಲ. ಈ ಜಿಲ್ಲೆಯಲ್ಲಿ ಮೂರು ನಾಲ್ಕು ಕ್ಷೇತ್ರಗಳು ಎಸ್ ಟಿಗಿದ್ದಾವೆ. ಅದು ಎಸ್ಪೆಷಲಿ ಈ ದೇವದುರ್ಗಕ್ಕೆ ಕರೆದಿರ್ತಕ್ಕಂಥ ಪೋಸ್ಟ್ಗಳು ಹದಿನಾಲ್ಕು ಏನಿದೆಯಲ್ಲ, ಇಲ್ಲಿ ಎಸ್ ಟಿ ಒಂದು ಕೂಡ ಎಸ್ ಟಿ ಪೋಸ್ಟ್ ಇರದಿರ್ತಕ್ಕಂಥ ದೊಡ್ಡ ದುರಂತ. ಅದಕ್ಕಿಂತ ಹೆಚ್ಚಿನ ದುರಂತ ಏನಂತಂದರೆ, ಇಲ್ಲಿರ್ತಕ್ಕಂಥ ಶಾಸಕರು ಬೇಡದೇ ಇರೋ ವಿಷಯಗಳು, ರಸ್ತೆ ವಿಷಯಗಳಿಗೆಲ್ಲ ಇವರು ರಸ್ತೆ ಕೂಡ್ತಾರೆ. ಇಲ್ಲಿರ್ತಕ್ಕಂಥ ಶಾಸಕಿ ಕರಿಯಮ್ಮನವರು ಇವಾಗ ತನ್ನದೇ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ಹದಿನಾಲ್ಕು ಪೋಸ್ಟ್ಗಳಲ್ಲಿ ಒಂದು ಕೂಡ ಪೋಸ್ಟ್ ಕರೀದೇ ಇದ್ರೂ ಇವರು ಸುಮ್ಮನಿದ್ದಾರೆ. ಅವರೆಲ್ಲ ಪೋಸ್ಟ್ ಕರೆದು ಇವಾಗ ಇಂಟರ್ವ್ಯೂ ಕೂಡ ತಯಾರಾಗಿ ಕುಂತಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇದರಿಂದ ಧ್ವನಿ ಎತ್ತಿದವರು ದದ್ದಲ್ ಬಸನಗೌಡರು ಮಾತ್ರ, ರಾಯಚೂರು ಗ್ರಾಮೀಣ ಎಮ್ ಎಲ್ ಎ ಮಾತ್ರ ಇದನ್ನು ಈ ವಿಷಯನ ಮಾತಾಡಿದ. ಆ ಕಾರಣಕ್ಕೆ ಸಿ ಒ ಅವ್ರಿಗೆ ಮಾತಾಡಿದ ನಂತರ ಅದು ಸ್ವಲ್ಪ ಮಟ್ಟಿಗೆ ನಿಂತಿದೆ. ಇಲ್ಲಿ ವಿಷಯ ಏನಂತಪ್ಪ ಅಂತಂದರೆ, ಕರಿಯಮ್ಮನವರು ಎಮ್ ಎಲ್ ಎ ಆಗಿದ್ದಾರೆ. ಅವರು ಸಣ್ಣ ಸಣ್ಣ ವಿಷಯಗಳು, ತಮ್ಮ ಫ್ಯಾಮಿಲಿ ಮ್ಯಾಟ್ರ್ಗಳೆಲ್ಲ ಅಸೆಂಬ್ಲಿಯಲ್ಲಿ ಮಾತಾಡ್ತಾರೆ, ರಸ್ತೆ ಕುಂತು ಹೋರಾಟ ಮಾಡ್ತಾರೆ. ತನ್ನದೇ ಜನಾಂಗದ ಸಾವಿರಾರು ಜನ ಇಲ್ಲಿ ಜನ ಇದ್ದಾರೆ, ಅವ್ರಿಗೆ ಅನ್ಯಾಯ ಆಗ್ತಿದೆ. ಹದಿನಾಲ್ಕು ಪೋಸ್ಟ್ಗಳಲ್ಲಿ ಒಂದು ಕೂಡ ಪೋಸ್ಟ್ ಇಲ್ಲದೆ ಇರತಕ್ಕಂಥದ್ದು ಯುವಕರಿಗೆ, ಎಷ್ಟೋ ಯುವಕರಿಗೆ ಅದು ಅನ್ಯಾಯ ಆಗುತ್ತೆ. ಇವತ್ತು ಅದಕ್ಕೆಲ್ಲ ಪೋಸ್ಟಿಗೆ ಅಪ್ಲೈ ಮಾಡಿರ್ತಕ್ಕಂಥ ಹದಿನಾಲ್ಕು ಪೋಸ್ಟ್ಗಳಿಗೆ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ ಅಂದರೆ ಒಂಬೈನೂರು ಜನ ಅಪ್ಲೈ ಮಾಡಿದ್ದಾರೆ. ಅಂದರೆ ನಮ್ಮ ಯೂತ್ಸಿಗೆ ಕೆಲಸದ ಅವಶ್ಯಕತೆ ಎಷ್ಟಿದೆ ಅನ್ನೋದು ಆ ಒಂಬೈನೂರು ಅರ್ಜಿಗಳು ನೋಡಿದ್ರೆ ಗೊತ್ತಾಗುತ್ತೆ. ಈ ಹದಿನಾಲ್ಕು ಪೋಸ್ಟ್ಗಳಲ್ಲಿ ಎಸ್ ಟಿ ಒಂದು ಇಲ್ಲ ಅಂತಂದರೆ ಎಸ್ ಟಿ ಅವ್ರು ಎಲ್ಲಿ ಸ್ಪರ್ಧೆ ಮಾಡಬೇಕು?
ಇದನ್ನು ಮೀಸಲು ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂಥ ಕರಿಯಮ್ಮನವರು ಯೋಚನೆ ಮಾಡಬೇಕು. ಇವ್ರಿಗೆ ಎಷ್ಟೊಂದು ನಿರ್ಲಕ್ಷ್ಯ ಇದೆ ಅಂದರೆ, ಇವರಿಗೆ ತಮಗೆ ಬೇಕನ್ಸಿದ ವಿಷಯಗಳು ಮಾತ್ರ ಅವ್ರು ಎಲ್ಲಾದ್ರೂ ಮಾತಾಡ್ತಾರೆ. ಇದ್ರ ಬಗ್ಗೆ ಮಾತಾಡಿದರೆ ದೊಡ್ಡ ವಿಷಯ ಏನಲ್ಲ, ಯಾಕಂದರೆ ಶಾಸಕರಿಗೆ ಈ ವಿಷಯನೇ ಗೊತ್ತಿರೋದಲ್ಲ. ಶಾಸಕರಿಗೆ ತಾವು ತಿಳ್ಕೊಳ್ತಕ್ಕಂಥ ಆಸಕ್ತಿನಿಲ್ಲ, ಅಥವಾ ಅವರಿಗೆ ಸಜೆಸ್ಟ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಈ ವಿಷಯ ಗೊತ್ತಿರೋದಿಲ್ಲ. ಇವತ್ತು ಶಾಸಕರು ಹಿಂಗೆ ಕುಂತಿರೋದ್ರಿಂದ ಎಸ್ ಟಿ ಸಮುದಾಯದಲ್ಲಿ ಯಾರ್ಯಾರು ಅಪ್ಲೈ ಮಾಡಿದಾರೋ ಅವರಿಗೆ ತುಂಬ ದೊಡ್ಡ ಅನ್ಯಾಯ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಎಸ್ ಟಿ ಮೀಸಲೇ ಇಲ್ಲ ಅಂತಂದರೆ ಅವ್ರು ಎಲ್ಲಿ ಸ್ಪರ್ಧೆ ಮಾಡ್ತಾರೆ? ಇದನ್ನು ಶಾಸಕರು ಯೋಚನೆ ಮಾಡ್ಬೇಕು ತಾನೆ. ಇದನ್ನು ಯೋಚನೆ ಮಾಡದೆ ಇನ್ನೇನೇನೋ ಮಾಡ್ಕೊಂಡು ಬೇರೆ ಬೇರೆ ವಿಷಯಗಳನ್ನ ಮಾತಾಡ್ತಾರೆ. ಹಂಗಾಗಿ ಇವತ್ತು ಈ ವಿಷಯಗಳನ್ನ ಚರ್ಚೆ ಮಾಡಬೇಕು, ಇದನ್ನು ಯೂತ್ಸು ಯೋಚನೆ ಮಾಡಬೇಕಾಗಿದೆ. ಇವತ್ತು ಶಾಸಕರನ್ನ ನಾವೇನು ಆರಿಸಿದ್ದೀವಿ, ಅನುಕಂಪದ ಮೇಲೆ ಆರಿಸಿದ್ದೀವಿ ಅನ್ನೋದಲ್ಲ, ಶಾಸಕರು ಏನು ಕೆಲಸ ಮಾಡಬೇಕು, ಏನು ಮಾಡ್ತಾ ಇದ್ದಾರೆ ಅನ್ನೋದು ನಾವು ನೋಡಬೇಕಾಗತ್ತೆ. ಆ ಕಾರಣಕ್ಕೆ ಎಸ್ ಟಿ ಅವರು ಎಚ್ಚರಗೊಳ್ಬೇಕಾಗಿದೆ. ಎಸ್ ಟಿ ಸಮುದಾಯದ ಜೊತೆಗೆ ಜನರಲ್ ಕೆಟಗರಿ ಕೂಡ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಇದು ಎಮ್ ಎಲ್ ಎ ಮಾತಾಡಬೇಕು, ಪ್ರಸ್ತಾಪ ಮಾಡಬೇಕು. ಇಲ್ಲದಿದ್ದರೆ ಎಸ್ ಟಿ ಅವರಿಗೆ ದೊಡ್ಡ ಅನ್ಯಾಯ. ಆಮೇಲೆ ರಾ- ದೇವದುರ್ಗ ತಾಲೂಕಿನ ಜನರಲ್ ಕೆಟಗರಿಗೆ ಕೂಡ ತುಂಬ ಅನ್ಯಾಯ ಆಗುತ್ತೆ ಈ ಒಂದು ಆ, ಆಯ್ಕೆ ಒಂದು ಪ್ರಕ್ರಿಯೆ ನಿಲ್ಲಿಸದೆ ಹೋದರೆ. ಈಗ ಇದನ್ನು ಆಯ್ಕೆ ಪ್ರಕ್ರಿಯೆ ನಿಲ್ಲಿಸಿ ಜಿಲ್ಲಾ ಪಂಚಾಯತ್ ಸಿ ಇ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇನು ಇದ್ದಾರಲ್ಲ, ಅದನ್ನು ವಾಪಸ್ ರೀಕಾಲ್ ಮಾಡಿ ತುಂಬಿದಾಗ ಮಾತ್ರ ಎಲ್ಲರಿಗೂ ನ್ಯಾಯ ಸಿಗ್ತಕ್ಕಂಥ ಅವಕಾಶ ಇದೆ. ಇಲ್ಲ ಅಂತಂದರೆ ಅಲ್ಲಿ ಯಾವ ಅವಕಾಶನಿಲ್ಲ. ಇದನ್ನು ಎಸ್ ಟಿ ಶಾಸಕರೇ ಕರಿಯಮ್ಮನವರೇ ಇದನ್ನು ಪ್ರಶ್ನೆ ಮಾಡದೇ ಇದ್ದರೆ ಕರಿಯಮ್ಮನವರೇ ದೇವದುರ್ಗ ತಾಲೂಕಿನ ಎಸ್ ಟಿ ಕಮ್ಯುನಿಟಿಗೆ ಅನ್ಯಾಯ ಮಾಡಿದಂಗಾಗುತ್ತೆ. ಅದರಲ್ಲಿ ಎರಡು ಮಾತಿಲ್ಲ ಅನ್ನೋದನ್ನು ನಾವೆಲ್ಲರೂ ನೆನಪಿಟ್ಕೋಬೇಕು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.